ನಮ್ಮ mallikarjunreddy classmate.
ಇಲ್ಲೋಗಿ ವಿಡಿಯೋ ಮಾಡಿ.
ಬಹಳ ನೋಡ್ರಿ, ಸಮಾಜದಲ್ಲಿ ಇವತ್ತ ಬಹಳ ಉನ್ನತ ಮಟ್ಟಕ್ಕೆ ಬಂದಿರೋದ್ರಿಂದ ನಮ್ಗೆ ತುಂಬ ಸಂತೋಷ ಅನ್ನಿಸ್ತದ. ಯಾಕಂದ್ರೆ ರಾಜಕೀಯವಾಗಿಯೂ ಒಳ್ಳೆಯ ರೀತಿಯಿಂದ ಬೆಳೀತಾ ಇರುವಂಥದ್ದು ನೋಡಿ ಸಂತೋಷ ಆಗ್ತದ. ಅದೇ ರೀತಿಯಲ್ಲಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ನೋಡಿ ನಮ್ಮ ಈ ಲಿಂಗಾಯತ ಸಮಾಜದ ರಾಜ್ಯಾಧ್ಯಕ್ಷರವರು, ಇದು ತುಂಬ ಹೆಮ್ಮೆಯ ಮಾತು. ಮತ್ತು ಇನ್ನೊಂದೇನಂತಂದ್ರೆ, ನಮ್ಮ ರಿಟೈರ್ಮೆಂಟ್ ಸಂದರ್ಭದಲ್ಲಿ ನಾನು ಇಲ್ಲಿ ಕಾರ್ಯಕ್ರಮ ಮಾಡೋಕ್ಕೆ ಬೇಡ ಅಂತ ಹೇಳಿದ್ದೆ ಹೆಡ್ ಮಾಸ್ಟ್ರಿಗೆ. ಎಲ್ಲಿ ಬಿಡ್ರಿ, ಏನೋ ಒಂದಿಷ್ಟು ಪಾಪ ನಾವೇನು ಮಕ್ಕಳಿಗೇನು ಫ್ರೀ ಓದಿಸಿವೇನೋ ನಾವು, ಪಾಪ ಅವರೆಲ್ಲ ಫೀಸ್ ಕಟ್ಟಿ ಕಟ್ಟಿ ಓದಿ ಹೋಗ್ಯಾರ. ಅವ್ರು ಯಾಕೆ ಎಲ್ಲರಿಗೆ ಕರೆಸಿ ಸುಮ್ಮನೆ ತೊಂದರೆ ಕೊಡೋದು, ಇಲ್ಲಾಂದ್ರೆ ಯಾಕಂದ್ರೆ ಮಕ್ಳಿಗೆ ಕರೆಸಿದ್ರೆ ಅವ್ರು ಏನು ಮಾಡ್ತಾರೆ, ಸರ್ ಏನನ್ನು ಕೊಡಬೇಕು ಕೊಡಬೇಕು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಭಾಳ ವಿಚಾರ ಮಾಡ್ಕೊಂಡು ಅವರೆಲ್ಲ ಇದು ಮಾಡ್ತಾರಂತ ನಾನು ಹೆಡ್ ಮಾಸ್ಟ್ರಿಗೆ 2-3 ಸಾರಿ ಹೇಳಿದೆ. ಏ ಇಲ್ಲ, ಹಂಗೆ ಹಂಗೆ ಮಾಡೋಣ, ಕಾರ್ಯಕ್ರಮ ಮಾಡೋಣ ಅಂತಂದು. ಆ ಸಂದರ್ಭದಲ್ಲಿ ನಮಗೆ ಕಲ್ಪನೆ ಇರಲಿಲ್ಲ, ನಮಗೆ ನಿಜವಾಗಲೂ ಕಲ್ಪನೆ ಇರಲಿಲ್ಲ ಇಷ್ಟು ಜನ ಸೇರ್ತಾರಂತೇಳಿ. ತುಂಬ ದೊಡ್ಡ ಪೆಂಡಾಲ್ ಹೊಡೆದದ್ದು ನೋಡಿ ನಮ್ಮ ಸಡಕನ ಮಗ ಬಂದಿದ್ದ. ಅವ ಅಂದ, ಕಾಕ ಇದೇನು ಇದು ಯಾಕೆ ಹೊಡೆದ್ರೆ ಇಷ್ಟು ದೊಡ್ಡದ ಅಂತಂದು, ಕಾರ್ಯಕ್ರಮ ಇನ್ನು ಪ್ರಾರಂಭ ಆಗೋದಕ್ಕಿಂತ ಮುಂಚೆ. ನಾನಂದೆ, ಹೌದಪ್ಪ ಇದು ಏನು ಈ ರೀತಿ ಹೊಡೆದಾರ. ಆ ನಂತರ ಮತ್ತೆ ಮುಂದೆ ಒಂದಿಷ್ಟು ಎಡಿಷನ್ ಹೊಡ್ಯಕತ್ತಿದ್ರು, ಮತ್ತೊಂದಿಷ್ಟು ಹೆಚ್ಚಿಗೆ ಹೊಡ್ಯಕತ್ತಿದ್ರು. ನಾನಂದೆ ಮೌನೇಶಿಗೆ, ಮತ್ತೆ ಯಾಕೆ ಅದನ್ನು ಎಡಿಷನಲ್ ಮಾಡ್ತಾ ಇದ್ರಿ, ಬಿಟ್ಟು ಬಿಡ್ರಿ ಅಂತಂದೆ. ಇಲ್ಲ ಸರ್ ಸಾಕಾಗೋದಿಲ್ಲ ರೀ. ಏ ಹಂಗೆ ಹೆಂಗೆ ಸಾಕಾಗೋದಿಲ್ಲ, ಏನಿದು ಇಷ್ಟು ದೊಡ್ಡದು ಯಾಕ ಅಂತ. ಇಲ್ಲ ಸರ್ ಬರ್ತಾರ. ನನಗೆ ನಿಜವಾಗ್ಲೂ ನನಗೆ ಗೊತ್ತೇ ಇಲ್ಲ. ಕೊನೆಗೆ ಯಾವ ರೀತಿ ಜನ ಬಂದರು ಅಂತಂದ್ರೆ ಆ ಕಾರ್ಯಕ್ರಮ ಪ್ರಾರಂಭ ಆಗುತ್ತಿದ್ದಂತೆ ಅವ್ರು ಕೊಟ್ಟಂಥ ವಸ್ತುಗಳು ಲಗ್ನದಾಗ ಕೊಟ್ಟಿರಲಿಲ್ಲ ನಾನು. ನೋಡ್ರಿ, ಸುಮಾರು ಏನಂತಂದ್ರೆ 2-3 ಬ್ಯಾಚಿನವರು ಬಂಗಾರ ತಂದು ಬಂಗಾರ ಗಿಫ್ಟ್ಗಳು ಕೊಟ್ಟರು. ಮತ್ತು ದೊಡ್ಡ ದೊಡ್ಡ ಚೇರ್, ನಾನು ಈ ಚೇರ್ ಬಿಟ್ರೆ ಮತ್ತೆ ಬೇರೆ ಚೇರ್ ಇದ್ದಿದ್ದಿಲ್ಲ ನಮ್ಮ ಮನ್ಯಾಗ. ನಾನು ದೊಡ್ಡದು ಅದು ವೀಲ್ ಚೇರ್ ಅಂತಾರೆ, ಯಾವ ಚೇರ್ ಅಂತಾರೆ, ಹಾಂ VIP chair ಅದು ಚೇರ್ ತಂದು ಕೊಟ್ಟಾರ. ಆಯಿತು, ಗೋಡ್ರೇಜ್ ಅಲ್ಮಾರಿ ತಂದು ಕೊಟ್ಟರು. ಏನು ಎಲ್ಲ ಬ್ಯಾಚ್ಗಳು ಒಂದೊಂದು ಬ್ಯಾಚಿನವರು ಒಂದೊಂದು ಈ ಸಾಮಾನುಗಳು ತಂದು ಇಳಿಸೋದು, ಇದು ಗಿಫ್ಟ್ ಅಂತ ಅದು ನೋಡಿ ನನಗೆ ವಿಚಿತ್ರ ಅನ್ನಿಸ್ತು. ನೋಡ್ರಿ, ಲಗ್ನದಾಗ ಕೊಡೋಂಥ ದೊಡ್ಡ ದೊಡ್ಡ ಅಲ್ಮಾರಿ, ಒಂದು ಅದು ಫ್ರಿಜ್ ಬಂತು, ಫ್ರಿಜ್ ತಂದು ಇಳಿಸೋದು, ಇದು ಫ್ರಿಜ್ ನಾನಂದೆ ಇದು ಏನಿದು ನೋಡ್ರಿ, ಫ್ರಿಜ್ ತಂದು ಕೊಟ್ಟಾರ. ನನ್ನ ಮನ್ಯಾಗ ಫ್ರಿಜ್ ಇದ್ದಿದ್ದಿಲ್ಲ, ಫ್ರಿಜ್ ತಂದು ಕೊಟ್ಟರು. ಅಂದ್ರೆ ನನಗನ್ಸ ಮಟ್ಟಿಗೆ ಸರ್ ಮನ್ಯಾಗ ಏನೇನು ಇಲ್ಲ ನೋಡ್ರಿ ಅಂತ ಲಿಸ್ಟ್ ಮಾಡಿ ತಂದ್ರು ಏನು ನನಗೊಂದು ಗೊತ್ತಿಲ್ಲ. ನನ್ನ ಲಗ್ನದಾಗ ಅರ್ಧ ತೊಲಿ ಬಂಗಾರ ಹಾಕಿದ್ರು. ಅದು ನನ್ನ ಮಾವನ ಮಗಳು ಮಾಡ್ಕೊಂಡಿದ್ದೆ ನಾನು. 7ನೇ ತರಗತಿ ತನಕ ಅಲ್ಲೇ ಓದಿದ್ದೆ ನಾನು ಇವ್ರದಾಗ. ನಾನು ಅದು ಅರ್ಧ ತೊಲಿನೂ ಕೇಳಿದ್ದಿಲ್ಲ ನಾನು. ಅವ್ರು ನಮ್ಮ ತಮ್ಮಗೆ ಹಾಕ್ಯಾರ ಅಂತೇಳಿ ಮತ್ತು ಈಗ ದೊಡ್ಡವನಿಗೆ ಹಾಕಲಿಲ್ಲ ಅಂದ್ರೆ ಹೆಂಗಂತ ನಮ್ಮ ಸೋದರ ಮಾವರಿಗೆ ನಾನು ಅರ್ಧ ತೊಲಿನೂ ಕೇಳಿದ್ದಿಲ್ಲ. ನನಗೆ ಓದ್ಸ್ಯಾರ ಅಂತೇಳಿ ನಾನು ಹಂಗೆ ಮದುವೆ ಮಾಡಿಕೊಡ್ರಿ ಅಂತಂದ್ರೆ ಅವರು ಅರ್ಧ ತೊಲಿ ಬಂಗಾರ ಹಾಕಿದ್ರು. ಈ ಫಂಕ್ಷನ್ದಾಗ ಸುಮಾರು 2-3 ತೊಲಿ ಬಂಗಾರ ಆಯ್ರಿಗಳು ಬಂದು, ಈ VIP chair, fridge, ಅಲ್ಮಾರಿ, ಇನ್ನೊಂದು ಅದು ಯಾವ TV ರೀ ಅದು, LED TV. ನಮ್ಮ ಮನ್ಯಾಗ ಅದು ಇದಿತ್ತು, ಅದು ಯಾವುದು ಇತ್ತು ಆ ಡೋಮ್ ಒಂದು TV ಇತ್ತು. ಆ ಸರ್ ಮನ್ಯಾಗ LED TV ಇಲ್ಲ ಅಂತೇಳಿ ಅದು LED TV ತಂದು ಕೊಟ್ಟರು. ಅದು TV ಇನ್ನೂ ನಾನು ಚಾಲೂನೇ ಮಾಡಿಲ್ಲ. ಇನ್ನೂ ಭಾಳ ಮಂದಿ ಬಂದರು, ಸರ್ ಇನ್ನೂ ನೀವು ಹಂಗೆ ಇಟ್ರಿ ಅಲ್ರಿ ಅಂತಾರೆ. ಇಲ್ಲ, ಅದನ್ನು ಮಾಡಿಲ್ಲ. ಅದು ಫ್ರಿಜ್ ಮೊನ್ನೆ ಈಗ 2 ತಿಂಗಳದ ಹಿಂದೆ ನಮ್ಮ ಸಡ್ಡಕನ ಮಗ ಬಂದಿದ್ದ, ಇದು ಇನ್ನೂ ಹಿಂಗೆ ಮುಚ್ಚಿಟ್ಟಿರಲ್ಲ ಅಂತಂದ. ಇಲ್ಲ, ನಾವು ಜಾಸ್ತಿ ಯೂಸ್ ಮಾಡೋದಿಲ್ಲ ಅಂತಂದ್ರೆ ಅದು ಮೊನ್ನೆ ಚಾಲು ಮಾಡಿ ಹೋಗ್ಯಾರ ಫ್ರಿಜ್. ಇವು ಬಂಗಾರ. ಮತ್ತು ಆನಂತರ ಮೊನ್ನೆ ಹೆಡ್ ಮಾಸ್ಟರ್ದು ಒಂದು ಕಾರ್ಯಕ್ರಮ ಆಯಿತು. ಆ ಕಾರ್ಯಕ್ರಮದಾಗೂ ನಾವು ನಿಮ್ಮ ಕಾರ್ಯಕ್ರಮದಾಗ ಬಂದಿಲ್ರಿ ಅಂತ ಮತ್ತು ಅವಾಗ ಬಂದು ಬಂಗಾರ ಮಾಡಿದರು. ಅವು ಬೆಳ್ಳಿ ಸಾಮಾನು ಏನೇನೋ ತಂದು ಕೊಟ್ಟರು. ಬೆಳ್ಳಿ ಬಂಗಾರ ಎಲ್ಲ ದೊಡ್ಡ ದೊಡ್ಡ ಸಾಮಾನುಗಳು ಇವೆಲ್ಲ ಕೊಟ್ಟು ಇಷ್ಟು ಅಲ್ಲದ ಮತ್ತು ಸಂಜೆ ಕಡೆ ಮೆರವಣಿಗೆ ಅಂದ್ರೆ ಮೆರವಣಿಗೆ ಗಿರವಣಿಗೆ ಬ್ಯಾಡ ಅಂತ ಏನು ಬ್ಯಾಡ ಅಂದ್ರೆ ಕೊನೆಗೆ mallikarjunreddy ಏನಂದ್ರೆ ಇಲ್ಲಿ ಇಳಿದು ಬರಕತ್ತಿದ್ದಿ, ನಾ ಜರ ರೀಸೆಸ್ ಹೋಗಿ ಬರ್ತೀನಿ ಅಂತಂದು. ಇವ್ರು ತಪ್ಸ್ಕೊಂತಾರಂತ ಕೇಳಿದ್ರೆ ಸೀದಾ ಇಲ್ಲಿಗೆ ಬಂದು ಅನಾಮತ ಎತ್ಕೊಂಡು ಆ ರೆಡ್ಡಿ ನೋಡಿದ್ರೆ ತೆಳ್ಳ ಕಾಣ್ತಾನ, ನಾನು ಪೂರ್ತಿ ಅನಾಮತ್ ಎತ್ಕೊಂಡು ಆ ಗಾಡಿ ಒಳಗೆ ಒಯ್ದು ಕುತ್ಕೊಂಡು ನಾನಂದ ಆ ಚೇರ್ ಒಯ್ದು ಮ್ಯಾಗ ಹಾಕಿ ಕಟ್ಟ್ಯಾರ. ಅದು ಆ ಗಾಡಿಯ ಟಾಪಿನ ಮ್ಯಾಗ ಹಾಕಿ ಚೇರ್ ಕಟ್ಟ್ಯಾರ. ಆ ಚೇರ್ ಕಟ್ಟ್ಯಾರ. ನಾನು ಹಿಂದೆ ಇಲ್ಲಪ್ಪ ನಾ ಇಲ್ಲಿ ನಿಂದಿರ್ತೀನಿ ಅಂತಂದ್ರೂ ಕೂಡ ಬಿಡಕ್ತಾ ಇರಲಿಲ್ಲ. ಹೋಗಿ ಮ್ಯಾಗ ಕುಂದ್ರಿಸಿದ್ರು ಆ ಚೇರಿನ ಮ್ಯಾಗ. ಆ ಚೇರಿನ ಮ್ಯಾಗ ಕುಂದ್ರಿಸಿ ಚೇರಿಗೆ ಹಗ್ಗ ಹಾಕಿ ಕಟ್ಟ್ಯಾರ. ಕಟ್ಟಿದ್ರು ಆ ಕಡೆ ಇಬ್ಬರು ಈ ಕಡೆ ಇಬ್ಬರು ನಿಂತು ಪಾಪ ಅವರು ಹೂವು ಗೀವ ಏನೇನೋ ಹಾರ್ಸಕತ್ತಾರ. ನಾನಂದೆ ಇದು ನಾವು ಪಾಪ 2 ಅಕ್ಷರ ಕಲಿಸಿ ಮಕ್ಕಳಿಗೆ ನಾವೇನು ದೊಡ್ಡ ಅವ್ರಿಗೆ ಏನಂತ ದೊಡ್ಡ ಸಹಾಯ ಮಾಡಿಲ್ಲ. ಆದ್ರೆ ಇವರು ಪ್ರೀತಿ ನೋಡಿದ್ರೆ ನಾವು ಎಷ್ಟು ಹೊಡಿತಿದ್ವಿ, ಎಷ್ಟು ಬಡಿತಿದ್ವಿ. ನನ್ನಷ್ಟು ಬೈಯೋರಂತೂ ಯಾರು ಇದ್ದಿದ್ದಿಲ್ಲ. ನಾನಂತೂ ತುಂಬ ಬೈತಾ ಇದ್ದೆ, ತುಂಬ ಹೊಡಿತಾ ಇದ್ದೆ. ನಿಜವಾಗ್ಲೂ ಅದು ನೋಡಿದ್ರೆ ಇವತ್ತಿಗೂ ನಾವು ಫೋಟೋಗಳದಾವ, ಅವು ಎಲ್ಲ ಅವು ಏನೋ ಮಾಡ್ಕೊಂಡು ಅವ್ರು ಪೆನ್ಡ್ರೈನೋ ಏನೇನೋ ಮಾಡ್ಕೊಂಡು ಅವೆಲ್ಲ ನೋಡಿದ್ರೆ ಇದು ಯಾವ ಜನ್ಮದ ನೋಡ್ರಿ ಋಣಾನುಬಂಧ ಇದು. ವಿದ್ಯಾರ್ಥಿಗಳು ಮತ್ತು ಗುರುಗಳ ಮಧ್ಯೆ, ಗುರು ಶಿಷ್ಯರ ಮಧ್ಯೆ ಇಷ್ಟೊಂದು ಅನ್ಯೋನ್ಯ ಸಂಬಂಧ, ಪ್ರೀತಿ ನೋಡಿ ನಿಜವಾಗ್ಲೂ ಅವ್ರು ಎಲ್ಲಿ ಸಿಗ್ತಾರೆ? ನಾವು ಅವ್ರಿಗೊಂದು ಚಹಾ ಕುಡ್ಸೋಕ್ಕಾಗಲಿಲ್ಲ. ಇಷ್ಟೆಲ್ಲ ಮಾಡಿದ್ರೆ ಅವರಿಗೆ ಮನೆಗೆ ಕರೆಸ್ಬೇಕು ಅಂತ ನಾನು ವಿಚಾರ ಮಾಡಿದೆ. ಸರ್, ಯಾರಿಗೆ ಕರೆಸ್ತೀರಿ ನೀವು ಅಂತ ಕೇಳಿದ್ರು ನಾನು. ನೀವು ಯಾರಿಗೆ ಕರೆಸ್ತೀರಿ? ನೀವು 92ರಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ಸಾವಿರಾರು ಜನ ಓದ್ಯಾರ. ಇಲ್ಲ, ಅಟ್ಲೀಸ್ಟ್ ಯಾರ್ಯಾರು ನಮ್ಗೆ ಕಂಡು ಬರ್ತಾರಲ್ಲ ಅವ್ರಿಗೆ ನಾನು ಕರ್ಸಮ್ಮು ಅಂತಂದೆ. ಸರ್, ನೀವು ಎಷ್ಟು ಮಂದಿ ಕರೆಸಿದ್ರೆ ಕಡೆಗೆ ಎಲ್ಲನ ಇದ್ದ ಒಬ್ಬ ಉಳ್ದಿರ್ತಾನ, ಅವ ಅಂತಾನ, ನೋಡಪ್ಪ ಸರ್ ಕರೆಸಿದ್ರು ನನಗೆ ಅಟ್ಲೀಸ್ಟ್ ಒಂದು ಮಾತು ಹೇಳಲಿಲ್ಲ, ಈ ಮಾತು ಬರ್ತದ ಇಲ್ಲ. ಹಾಗಾದ್ರೆ ಇದೆಲ್ಲ ಹೆಂಗೆ ಪಾಪ ಅವರಿಗೆ ನಾವು ಏನು ಮಾಡೋಕ್ಕಾಗೋದಿಲ್ಲ, ಈ ದೊಡ್ಡ ದೊಡ್ಡ ಸಾಮಾನು ಕೊಟ್ಟಾರ ಏನು ಮಾಡೋಕ್ಕಾಗೋದಿಲ್ಲ. ನೀವು ಏನು ಮಾಡಬೇಡ್ರಿ, ನೀವು ಮಾಡಲಿ ಅಂತ ಅವ್ರು ಮಾಡಲಿಲ್ಲ, ಅವ್ರು ತಮ್ಮ ಪ್ರೀತಿಯಿಂದ ಮಾಡ್ಯಾರ, ನೀವು ತಲೆಗೆ ಹಾಕೋಬ್ಯಾಡ್ರಿ ಅಂತಂದರು. ಈಗ ನಾವು ಅಲ್ಲಲ್ಲಿ ಲಗ್ನಕ್ಕೆ ಏನಾದರೂ ಹೋಗ್ತೀನಿ, ನಾವು 100 ರೂಪಾಯಿ ಮಾಡೋದಕ್ಕಿಂತ 200 ರೂಪಾಯಿ ಮಾಡೋಕ್ಕಾಗೋದಿಲ್ಲ. ನೋಡ್ರಿ, ಅವ್ರು ಕೊಟ್ಟಂಥ ಕೊಡುಗೆಗಳಿಗೆ ನಾವು 200 ರೂಪಾಯಿ ಮಾಡೋಕ್ಕಾಗೋದಿಲ್ಲ, 100 ರೂಪಾಯಿನೇ ವಜ್ಜಾಗಿರ್ತದೆ. ಯಾಕೆ ಪೆನ್ಷನ್ ಆಗಲಿಲ್ಲ? ಅಟ್ಲೀಸ್ಟ್ ಪೆನ್ಷನನ್ನ ಇದ್ರೆ ಏನನ್ನ ಒಂದು 200 ರೂಪಾಯಿ ಮಾಡಮ್ ನಡಪ್ಪ ಅಂತ. ಇಂಥ ನೋಡ್ರಿ ಅವೆಲ್ಲ ನನಗೇನಾಗ್ತದೆ, ಎಲ್ಲೇನ ಫಂಕ್ಷನ್ ಗಿಂಕ್ಷನ್ಗೆ ಹೋದ್ವಿ ಅಥವಾ ಎಲ್ಲೇನ ಲಗ್ನಕ್ಕೆ ಪಗ್ನಕ್ಕೆ ಹೋದ್ವಿ ಅಂತಂದ್ರೆ ಮತ್ತೆ ಅಲ್ಲಿನೂ ಶಾಲ್ ತೊಗೊಂಡು ಬರ್ತಾರೆ. ಇಲ್ಲೇ ರಗಡ್ ಮೊದಲು ಶಾಲು ಸನ್ಮಾನ ಮಾಡಿ ಅವು ಹಾರ ಪಾರ ಹಾಕಿದ್ ನೋಡಿದ್ರೆ ಅವು ಮನ್ಯಾಗ ಹಂಗೆ ಕುಂತಾವ ಇನ್ನು ಅವು ಅವೆಲ್ಲ ನೋಡಿ ಅವು ಟಬ್ಗಿ ಪಬ್ಗಿ ತುಂಬ ಅವು. ಅದು ನೋಡಿ ನನಗೆ ವಿಚಿತ್ರ ಅನ್ನಿಸ್ತದ. ಅವು ಇವರು ಮತ್ತೆ ಎಲ್ಲೊಂದು ಲಗ್ನಕ್ಕೆ ಹೋಗ್ತೀವಿ, ಮತ್ತೊಂದಲ್ಲಿ ಶಾಲು ಹಿಡ್ಕೊಂಡು ಬರ್ತಾರೆ. ಅಯ್ಯೋ, ಮೊದಲಿನ ಶಾಲಿಂದೇ ಮುಗುದಿಲ್ಲ, ಇವರು ಮತ್ತೆ ತಂದು ಹಾಕ್ತಾರಲ್ಲಪ್ಪ. ನೋಡ್ರಿ, ಅಲ್ಲಿ 100 200ಕ್ಕಿಂತ ನಾವು ಹೆಚ್ಚಿಗೆ ಮಾಡೋಕ್ಕಾಗ್ತಾ ಇಲ್ಲ. ನಿಜವಾಗ್ಲೂ ಇವ್ರ ಪ್ರೀತಿಗೆ mallikarjunreddy ಮತ್ತು ಇಂಥ ಹಲವಾರು ಜನ ನೋಡ್ರಿ, ನಾನು ನನ್ನ ಮಹೇಶ ಮತ್ತು ಪ್ರಕಾಶ ವಿಠಲಣ್ಣನ ಮಕ್ಕಳು ಇಂಥ ದೊಡ್ಡ ಹಾರ ತೊಗೊಂಡು ಬಂದ್ರೆ ನಾನು ಜನ್ಮದಾಗ ನೋಡಿದ್ದಿಲ್ಲ ಅದು. ಅಂಥ ಹಾರ ತೊಗೊಂಡು ಬಂದ್ರು ಅವ್ರು. ತೊಗೊಂಡು ಬಂದು ನೋಡ್ರಿ, ಅವರೆಲ್ಲ ದೊಡ್ಡ ದೊಡ್ಡವ್ರು ಇದ್ರೂ ಕೂಡ ಇವರೆಲ್ಲ ಪಾಪ ನಮ್ಮನ್ನು ಅವತ್ತು ಈ ಊರು ತುಂಬ ಗಾಡ್ಯಾಗ ಕುಂದ್ರಿಸಿ ನೋಡಿ ಆ ಮೆರವಣಿಗೆ ಮಾಡಿದ್ದು ನೋಡಿದ್ರೆ ನಾನು ನಿಜವಾಗ್ಲೂ ಭಾಳ ಜನ ಅಂತಾರೆ, ಸರ್ ಇದು ಯಾವುದೋ ಜನ್ಮದ ಪುಣ್ಯ ಅದು. ಇಲ್ಲ, ಅದು ಯಾರ್ದೋ ಹಿರಿಯರ ಪುಣ್ಯ ಅದಪ್ಪ, ನಾವಂತೂ ಅಷ್ಟು ಪುಣ್ಯ ಮಾಡಿಲ್ಲ ಅಂತ ನಾವು ಹೇಳ್ತೀವಿ ನಿಜವಾಗ್ಲೂ. ಯಾಕಂದ್ರೆ ಆ ರೆಡ್ಡಿಗೆ ನೋಡಿ ನನಗೆ ಇವೆಲ್ಲ ನೆನಪಾಗು. ಇವರು ಅವರೆಲ್ಲರ ವಿದ್ಯಾರ್ಥಿಗಳದ್ರ ಋಣ ಇವು ನಾನು ಮುಂದೂ ಮುಟ್ಸೋಕೆ ಆಗೋದಿಲ್ಲ ಏನು ಅಂತ ಅನಿಸ್ತದೆ ನೋಡಿ.